ಸಮ ಸಮಾಜದ ತಲಹದಿ ಸಂವಿಧಾನ: ಎಸ್ಎನ್ ನಾರಾಯಣಸ್ವಾಮಿ.
ಎಲ್ಲ ಕೂಡ ಈ ಭಾರತ ಸಂವಿಧಾನ ಪ್ರಸ್ತಾವನೆಯನ್ನು ಓದ್ತೀನಿ. ನಾವೆಲ್ಲರೂ ಕೂಡ ಅದನ್ನ ಮತ್ತೆ ಓದಬೇಕು ಅಂತ ಹೇಳ್ತಾ ಶುರು ಮಾಡೋಣ.
ದೇಶದಲ್ಲಿದ್ದಂತಹ ತಾರತಮ್ಯ ಧೋರಣೆಗೆ ಅಂತ್ಯ ಹಾಕಿ ಜಾತಿ, ಮತ, ಪಂಥ, ಭೇದ ಭಾವಗಳ ಎಲ್ಲೆಯನ್ನ ಮೀರಿ ಸಮ ಸಮಾಜ ನಿರ್ಮಾಣಕ್ಕೆ ಭದ್ರ ತಲಹಾದಿಯಾಗಿ ಸಂವಿಧಾನ ರೂಪುಗೊಂಡಿದೆ ಎಂದು ಶಾಸಕ ಎಸ್ ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು.
ಜೈ ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್. ಪ್ರಸ್ತಾವನೆ: ಭಾರತ ಜನಗಣರಾಜ್ಯವು ಸಾರ್ವಭೌಮ ಮತ್ತು ಸಾರ್ವಭೌಮ ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುರಕ್ಷಿತಗೊಳಿಸಿ ಅವರಲ್ಲಿ ಮಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಭೀಮ್. ಇವತ್ತು ಈ ಸಂವಿಧಾನವನ್ನ ಭಾರತ ದೇಶದಲ್ಲಿ ಅಲ್ಲ, ಹೊರ ದೇಶಗಳಲ್ಲಿ ಕೂಡ ಸಂವಿಧಾನವನ್ನು ಹೊಗಳ್ತಾರೆ. ಇವತ್ತು ಈ ಸಂವಿಧಾನಕ್ಕೆ ಬಹಳ ಮಹತ್ತರವಾದ ಇತಿಹಾಸ ಇದೆ. ಹಾಗಾಗಿ ಇವತ್ತು ಈ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನವನ್ನ ಕರ್ನಾಟಕದ ಮೂಲೆ ಮೂಲೆಯಲ್ಲಿಯೂ, ಗ್ರಾಮ ಗ್ರಾಮಗಳಲ್ಲಿಯೂ, ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿ, ನಗರ ವ್ಯಾಪ್ತಿಗಳಲ್ಲಿ ಅದರ ಮಹತ್ವವನ್ನು ತಿಳಿಸಬೇಕು ಅಂತೇಳಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಸಮಾಜ ಕಲ್ಯಾಣ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಮಹದೇವಪ್ಪನವರು ಹಿಂದೆಂದೂ ಮಾಡದಿರ್ತಕ್ಕಂಥ, ಹಿಂದೆ ಯಾವ ಸರ್ಕಾರಗಳು ಕೂಡ ಈ ಸಂವಿಧಾನವನ್ನ ಪ್ರತಿಯೊಬ್ಬರು ತರಿಸಬೇಕು ಅಂತ ಹೇಳಿ ಯಾರೂ ಮಾಡಿರಲಿಲ್ಲ. ಅಂತ ಮಹತ್ ಕಾರ್ಯವನ್ನ ನಮ್ಮ ಸರ್ಕಾರ ಈ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರಿಗೂ ತಿಳಿಯುವಂತೆ ಮಾಡಿ, ಈ ಭಾರತ ಸಂವಿಧಾನದ ಪ್ರಸ್ತಾವನೆ ಮತ್ತು ಪೀಠಿಕೆಯನ್ನು ಮಾಡಿ ಪ್ರತಿಯೊಬ್ಬರೂ ಕೂಡ ಅದರ ಆಶಯದನ್ನ ನೆನೆಸ್ಕೊಳ್ಳುವಂತೆ ಮಾಡಿದ ಒಂದೇನಾದ್ರೂ ಕೂಡ ಒಂದು ಯಾವುದಾದ್ರೂ ಸರ್ಕಾರ ಇದ್ರೆ ಅದರ ಸಿದ್ದರಾಮಣ್ಣವರ ಕಾಂಗ್ರೆಸ್ ಸರ್ಕಾರ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಈ ನಿಟ್ಟಿನಲ್ಲಿ ಈಗ ಇವತ್ತು ಅಂಬೇಡ್ಕರ್ ಆಶಯದಂತೆ ಪ್ರತಿ ಜಾತಿಯವರು ಕೂಡ ಸರ್ಕಾರದ ಸಂವಾದ ದೊರೆಯಬೇಕು ಅಂತೇಳಿ ಇವತ್ತು ಅನೇಕ ನಿಗಮಗಳನ್ನು ಮಾಡಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಗಮ, ವಾಲ್ಮೀಕಿ ನಿಗಮ, ಆದಿ ಜಾಂಬವ ನಿಗಮ, ಸ್ವಚ್ಛ ನಿಗಮ, ಲಿಂಗಾಯತ ನಿಗಮ, ಒಕ್ಕಲಿಗ ನಿಗಮ, ಹೀಗೆ ಹಲವಾರು ನಿಗಮಗಳನ್ನು ಮಾಡಿ ಇವತ್ತು ಸರ್ಕಾರ ಸವಲತ್ತುಗಳು ಪ್ರತಿಯೊಬ್ಬರೂ ಕೂಡ ದೊರೆಯುವಂತೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಸರ್ಕಾರ ಎಲ್ಲ ಜನರ ಒಳಿತಿಗಾಗಿ ಅನೇಕ ಯೋಜನೆಗಳನ್ನು ಮಾಡ್ತಾ ಇತ್ತು. ನಾವೆಲ್ಲರೂ ಕೂಡ ಬಹುಶಃ ಏನಾದರೂ ಕೂಡ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂದ್ರೆ, ವಿಶೇಷವಾಗಿ ನಾನು ಶಾಸಕನಾಗಿರ್ಬೋದು, ವೆಂಕಟೇಶಪ್ಪ ತಹಸೀಲ್ದಾರ್ ಆಗಿರ್ಬೋದು, ಹಣಚಲ ಮಣ್ಣಣ್ಣ ಕೌನ್ಸಿಲರ್ ಆಗಿರ್ಬೋದು, ಇವೆಲ್ಲ ಆಗಬೇಕು ಅಂದ್ರೆ ಬಹುಶಃ ಅಂಬೇಡ್ಕರ್ ಹೋಗಿರ್ತಕ್ಕಂಥ ಈ ಸಂವಿಧಾನ ಕಾರಣ ಅಂತ ನಾನು ಇಚ್ಛೆಪಡ್ತೇನೆ. ಇಂಥ ಸಂವಿಧಾನವನ್ನ ಪ್ರಸ್ತಾವನೆ ಮುಖಾಂತರ ಅಂಗೀಕಾರ ಮಾಡತಕ್ಕಂಥ ಈ ಒಂದು ಸಂದರ್ಭದಲ್ಲಿ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ವ್ಯವಸ್ಥೆ ಮಾಡಿದ್ದು, ಈ ಸಮಯದಲ್ಲಿ ತಹಸೀಲ್ದಾರ್ ಆಗಿರ್ತಕ್ಕಂಥ ವೆಂಕಟೇಶಪ್ಪನವರು, CO Ravikumar ಅವರು, ಸಮಾಜ ಕಲ್ಯಾಣ ಅಧಿಕಾರಿ ಇರ್ತಕ್ಕಂಥ ಅಂಜಲಿರವರು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.